ಇಂಥವು ಸುಳ್ಳು ಹೇಳ್ಬಾರ್ದು ಕಣಮ್ಮ. ಇಸ್ಕೊಂಡ್ಮೇಲೆ ಇಸ್ಕೊಂಡಿದ್ದೀನಿ ನಾನು ಬಳಸ್ಕೊಂಡಿದ್ದೀನಿ, ತೀರಾ ಎರಡು ದಿನ ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಅದನ್ನೇ ಹೇಳಿ. ಹಾಂ, ಬೇಕಾದ್ರೆ ತೀರಾ ನಾನು ಇನ್ನೊಂದು ಪಟ್ಟು ಕೊಡ್ತೀನಿ. ನಾನೇನು ಅಂಥವೆಲ್ಲ ಇನ್ನು ಮಾಡೋಕೆ ಹೋಗಲ್ಲ ಬಿಡತ್ತ, ಸಾಲವಾಗಿ ಇಸ್ಕೊಂಡವ್ರೆ ತೀರಾ ಅತಿಪತಿ ಬಿಡ್ಸಕ್ಕೆ ಬಂದಾಗ ತೀರಾ ತೀರುತ್ತೆ ಅಂತ ಹೇಳಿ ನಾನು ಹಿಂಗೆ ಲೆಕ್ಕಾಚಾರ ಮಾಡ್ಕೊಂತೀನಿ. ಹಾಂ, ಅಂತ ಸುಳ್ಳು ಹೇಳ್ಬಿಟ್ಟವ್ರೆ ಅಂದ್ರೆ ನನಗೆ ಮೈ ಮೈ ಎಲ್ಲ ಉರಿದೋಗ್ಬಿಡುತ್ತೆ. ಅಲ್ಲ, ಕೊಟ್ಟಿದ್ದೀನಿ, ಇನ್ನೊಂದು ದಿವಸನೇ ಕೊಟ್ಟಿದ್ದೀನಿ. ಇಂಥ ಸುಳ್ಳು ಹೇಳಕ್ಕೆ ನಾಚಿಕೆಗಲ್ಲ ಯಮ್ಮಗೆ. ಹಾಂ, ಯಮ್ಮ ಏನು ಇಂಥಳಾಗ್ಯಾವಳೆ? ಕರಿಯಮ್ಮ. ಹಾಂ, ಅಯ್ಯಮ್ಮನ ಕರಿ.
ಏ ಸೋಡಮ್ಮ, ಸೋಡಮ್ಮ ಬಾರೆ ಇಲ್ಲಿ, ಅವಣ್ಣೆ ಬಂದೈತಿ ಬಾ ಇಲ್ಲಿ, ಹೊಲದ ಅವಣ್ಣೆ ಬಂದೈತಿ, ಅದೇನು ಮಾತಾಡ ಬಾ ಇಲ್ಲಿ. ಸುಮ್ಮನೆ ಕೊಟ್ಟೈತೀನಿ ಕೊಟ್ಟೈದೀನಿ ಅಂತೈತ ಅವಣ್ಣ, ನೀನು ನೋಡಿದ್ರೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತೀಯ, ಬಾ ಹೇಳ ಬಾ ಇಲ್ಲಿ, ಕೊಟ್ಟಿಲ್ಲ ಅಂತ ಹೇಳು. ಅವಣ್ಣ ಹಿಂಗೆ ಕರ್ಕೊಂಬಂದಿದ್ದೀವಿ, ಓ ಅವು ಥರ ಆಡ್ಬೇಡ ನೀನು. ಇವಳು ಮಾರಮ್ಮ ಬೋರಂಗೆ ಇಲ್ಲ ನೋಡು, ಇವಳು ಬಂದ್ರು ಅವಳಿಗೇನೇನು ದುಡ್ಡು ಬೇಡ ಅಮ್ಮಂಗೆ ಇದ್ದಾಳೆ ಕಣ ಮಾರಮ್ಮ, ಏನು ಅವಳೇನೇನು ಕೋಟ್ಗಟ್ಲೆ ಇಕ್ಕೊಂಡವಳಮ್ಮಂಗೆ ಸುಮ್ಕೆ ಇದ್ದಾಳೆ, ದುಡ್ಡು ಬೇಡ ಅಮ್ಮಂಗೆ. ಹ್ಞೂ ಮತ್ತೆ ಒಂದು ಮಾತಾಡಲ್ಲ ಮನೆ ಇಳಿಯಲ್ಲ, ಎಲ್ಲಾರು ಇಸ್ಕೊಂಡ್ರೆ ಅವಳಿಗೂ ಬರುತ್ತೆ ಅಂತ ಬಿಡು, ನಾನು ಯಾಕೆ ಮಾತಾಡೋಣ, ನಾನು ಯಾಕೆ ನಿಷ್ಠುರ ಆಗಾನ ಅಂತ ಹೇಳಿ ಎಲ್ಲಾರು ತಾವು ಸೆಣಕ ಇದ್ದಾಳೆ. ಇವಾಗ ನಾವು ಮಾತಾಡಿ ನಿಷ್ಠುರ ಆಗ್ಬೇಕಷ್ಟೇನು. ಯಾಕ್ರ ತಾಯಿ ಆ ಪಟ್ಟಿ ಬಾಯ್ ಮಾಡ್ತೀರಾ ನೀವು? ಹ್ಞೂ ಏನು ಹಂಗೆ ಹಂಗೆ ಅಯ್ಯಪ್ಪ, ನೀವಂತೂ ಒಂದು ಆಡ್ತೀರಾ ಅನ್ಬೇಡ ಮತ್ತೆ ಯಾರನ್ನ ಸದ್ರದಾರ್ ಸಿಕ್ಕ್ಯಾರ ಅಂದ್ರೆ ಹಂಗೆ ಭಯ ಬಾಯ್ ಮಾಡ್ತೀರಾ.
ಗಳಮ್ಮ, ನೀನು ಮಾಡಿರೋ ಇದಕ್ಕೆ ಅವ್ರು ಬಾಯ್ ಮಾಡ್ತಾರೆ. ಹಾಂ, ನೀನು ನಾನು ಮಾಡಿರೋ ಕೆಲಸ ಎಂಥದ್ದಂತ ಸ್ವಲ್ಪ ಯೋಚನೆ ಮಾಡು. ಅಲ್ಲ, ಇಂಥ ಮಾಡೋಕೆ ನಿನಗೇನು ಅನ್ಸಲ್ಲೇನಮ್ಮ? ಹಾಂ, ಏನೋ ಅನ್ಸುತ್ತಾ ಇಲ್ವಾ? ಅಲ್ಲ, ನಿನ್ಗೇನು ಅನ್ಸುತ್ತೆ ಅಂತ ಹಿಂಗೆ ಮಾಡಿದ್ಯಾ? ಅಲ್ಲ, ಇನ್ನೊಂದು ದಿನನೇ ನನ್ನ ಕೂಲಿ ದುಡ್ಡೆಲ್ಲನ ಕೊಟ್ಟಿದ್ದೀನಿ ಕಣಮ್ಮ, ಮೂವತ್ತೆಂಟು ಸಾವಿರ. ಹ್ಞೂ, ಒಂದಿನ ಇಪ್ಪತ್ತೆರಡು ಸಾವಿರ ಇಷ್ಟು ದುಡ್ಡು ನಿನ್ನ ಕೈ ಕೊಟ್ಟಿದ್ದೀನಿ. ಒಂದು ಆಳಿನ ಕೂಲಿ ಕೊಟ್ಟಿಲ್ಲ ಅವರು ನಮಗೆ ಅಂತ ಹೇಳಿ ಇವರೆಲ್ಲ ಕೇಳ್ತಾ ಇದ್ದಾರಲ್ಲ. ಅಲ್ಲ, ನೀನು ಇಂಥವೇ ನಮ್ಮ ಮಾಡೋದು? ನಾನು ಇವತ್ತು ಲೆಕ್ಕಾಚಾರ ಮಾಡಿ ಎಲ್ಲನ ಲೆಕ್ಕ ಹಾಕಿ ಈಗಳಮ್ಮ ಈಟೆ ಆಗುತ್ತೆ ಈಟೆ ಆಗುತ್ತೆ ಅಂತ ಹೇಳಿ ಕೊಟ್ಟಿದ್ದೀನಿ, ನೀನು ಕೊಟ್ಟಿಲ್ಲ ಅಂತ ಹೇಳ್ತೀಯಲ್ಲ ಇವ್ರ ತಾಗಿ.
ಕೊಟ್ಟಿಲ್ಲ ಕೊಟ್ಟಿಲ್ಲ ಏನು ಸುಳ್ಳು ಹೇಳ್ತಾಳೆ ಈಗ ಹೇಳೆ ಮತ್ತೆ ಅಣ್ಣನ ಮುಂದೆ? ಇಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ ನಮಗೆ. ಅಲ್ಲ ಕೊಟ್ಟಿದ್ದಾರೆ ಎಂಬಕ್ಕೆ ಏನು ಪ್ರೂಫು, ಏನು ಸಾಕ್ಷಿ ಐತಣ್ಣ? ಹ್ಞೂ ಅಲ್ಲ ನೀನು ಕೊಟ್ಟಿದ್ನಿ ಅಂತ ನೀನು ಹೇಳ್ಬೋದು. ಹ್ಞೂ ಇವಾಗ ಏನು ಸಾಕ್ಷಿ ಐತಿ ನನಗೆ ಕೊಟ್ಟಿದ್ಯಾ ನೀನು ಅಂತ? ನನಗೇನೋ ಮರ್ತೋಗೈತಪ್ಪ, ನನಗೆ ಗೊತ್ತಿಲ್ಲ, ನಾನು ನೀನು ಕೊಟ್ಟಿಲ್ಲ ಅಂತ ಅನ್ಕೊಂಡಿದ್ದೀನಿ. ಹ್ಞೂ ಇವರೆಲ್ಲ ಬಂದು ನನ್ನ ಹಿಂಸೆ ಮಾಡ್ತಾ ಇದ್ದಾರೆ, ನೀನು ಕೊಟ್ಟಿಲ್ಲ, ನೀನು ಯಾವ ದೇಶದಾಗಿದ್ದ ಯಾರಿಗೆ ಕೊಟ್ಟ ಏನೋ ಗೊತ್ತಿಲ್ಲ, ನಾನು ಕೇಳ್ಕೊಡ್ದು ನೀನು. ಹ್ಞೂ ನಾನು ಕೇಳ್ಕೊಡ್ದು, ನೀನು ನನಗೆ ಕೊಟ್ಟಿಲ್ಲ, ನನಗೊಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಅಯ್ಯೋ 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 ಅಯ್ಯಪ್ಪ, ಶಿವ ಶಿವನೇ, ಶಿವಪ್ಪ ಶಿವಪ್ಪ, ನೀನೇ ನೋಡ್ತಾ ಇದೀಯಪ್ಪ ಮ್ಯಾಲೆ. ಯಪ್ಪ ಯಪ್ಪ, ಎಂತೆಂಥ ಜನ ಇರ್ತಾರಪ್ಪ ಇಸ್ಕೊಂಡು, ಯಪ್ಪ ಈ ಥರನ, ಅಯ್ಯಪ್ಪ ದೇವ್ರೆ. ಹ್ಞೂ, ಅಲ್ಲ, ಸುಳ್ಳು ಹೇಳಕ್ಕೆ ಒಂದಿಷ್ಟು ಇತಿ ಮಿತಿ ಅನ್ನೋದು ಇರ್ಬೇಕಣಮ್ಮ, ಹಿಂಗೆ ಹೇಳ್ಬಾರ್ದು. ಹ್ಞೂ, ಬಳಸ್ಕೊಂಡ್ರೆ ತೀರಾ ಬಳಸ್ಕೊಂಡಿದ್ದೀನಿ, ಕೊಡೋಣ ಇನ್ನೊಂದು ತಡಿ ಕೊಡ್ತೀನಿ ನಾನು ಅಂತ ಅಂದರೆ ಪರವಾಗಿಲ್ಲ. ಹ್ಞೂ, ಸಾಲವಾಗಿ ಬೇಕಾದರೆ ಕೊಡ್ತೀನಿ, ಆದರೆ ಇಂಥ ಸುಳ್ಳು ಹೇಳ್ತಾ ಇದೆಯಲ್ಲ, ನಿನ್ಗೇನು ಅನ್ಸಲ್ಲೇ? ಇಸ್ಕೊಂಡು ಎಲ್ಲ ಬಳಸ್ಕೊಬಿಟ್ಟು ಹೆಂಗೆ ಸುಳ್ಳು ಹೇಳ್ತಾ ಇದೆಯಾ?
ಅಲ್ಲ ಮತ್ತೆ ಹೇಳು, ನನಗೆ ದುಡ್ಡು ಕೊಟ್ಟಿದ್ನಿ ಎಂಬತ್ತು ಏನು ಸಾಕ್ಷಿ? ನೀನು ಕೊಟ್ಟಿಲ್ದಲ್ಲೇ ಇರ್ತಾ ಕೊಟ್ಟಿದ್ನಿ ಅಂತ ಹೇಳ್ತೀಯಲ್ಲ, ನಾನು ಒಪ್ಕೊಂಬಲ್ಲ ಇದನ್ನ, ನಾನು ಒಪ್ಕೊಂಬಲ್ಲ. ದಬ್ಬವಣಿ ಮಾಡೋದು ಜಾಸ್ತಿ. ಹಾಂ ಒಪ್ಕೊಂಬಲ್ಲ, ಏನೇ ಅಂದ್ರೂ ಒಪ್ಕೊಂಬಲ್ಲ ಕಣಣ್ಣ. ಹಾಂ ಒಪ್ಕೊಂಬಲ್ಲ. ನಡಿ ಏನ್ ಬಾರೆ, ದೇವ್ರ ಗುಡಿ ಮುಂದಕ್ಕೆ ಹೋಗಣ ಬಾರೆ, ಬಾರೆ ಬಾ ಹೋಗೋಣ.
ನಾನು ಯಾಕೆ ಬರೋಣ? ನಾನು ಬರಲ್ಲ. ನಾವ್ಯಾಕೆ ಸುಮ್ ಸುಮ್ಕೆ ಬರೋಣ ದೇವ್ರ ಗುಡಿ ಮುಂದಕ್ಕೆ? ನಾವು ಅವೆಲ್ಲ ಏನು ನಾವೇನೇನು ಮಾಡಕ್ಕೆ ಹೋಗಲ್ಲ. ಹ್ಞೂ, ನನ್ಗೆ ಯಾಕೆ ಹೇಳ್ತಾ ಇದೀಯ? ನಾನು ಅವೆಲ್ಲ ಮಾಡಲ್ಲ ಬಿಡು. ಮತ್ತೆ ಬಾ, ಮತ್ತೆ ದೇವ್ರ ಗುಡಿ ಮುಂದಕ್ಕೆ ಬಂದು ಪ್ರಮಾಣ ಮಾಡು.
ಹ್ಞೂ ಬಾರಮ್ಮ, ಇವಾಗ ಅಷ್ಟೇನೆ. ನೀನು ಇಷ್ಟೊಂದು ದಬಾವಣೆ ಮಾಡ್ತಾ ಇದೀಯ ಅಂದಮೇಲೆ ಅಷ್ಟು ಮಾಡು. ಇವಾಗ ನಾನು ಕೊಟ್ಟಿದ್ದೀನಿ, ನಾನು ಕೊಟ್ಟಿರೋ ದುಡ್ಡ ನೀನು ಕೊಟ್ಟಿಲ್ಲ ಅಂತ ಹೇಳ್ತಾ ಇದೀಯ. ಬಾ ಹೋಗೋಣ. ಹ್ಞೂ, ನನಗೆ ಇವಾಗ ಊರಾಗೆಲ್ಲ ನಿಂತ್ಕೊಂಡು ನೋಡ್ತಾರೆ, ನಾನು ನೋಡಪ್ಪ ಇವನು ಕೂಲಿಯರ್ನ ಕರ್ಕೊಂಡೋಗಿ ಮೋಸ ಮಾಡ್ಯಾವ ಇವನೇ ಅಂತಾನು ಅಂತ. ನಮ್ಮೂರಕ್ಕೆ ಇವ್ರು ಬಂದು ಗಲಾಟೆ ಮಾಡೋದು ಬೇಡ, ಇಲ್ಲಿ ನಿಮ್ಮೂರಾಗ ನಿಂತ್ಕೊಂಡು ನೋಡೋದು ಬೇಡ. ಹ್ಞೂ ಬಾ ಹೋಗೋಣ, ಬಾರಮ್ಮ ಬಾ ಹೋಗೋಣ, ಪ್ರಮಾಣ ಮಾಡಿ ಬಾ, ಇಲ್ಲಿ ಹೇಳ್ತೀನಿ, ಬಾ ಹೋಗೋಣ.
ಬಂದ್ರೇನು? ಹಾಂ ಹ್ಞೂ, ನೀನು ಈಗ ಬತ್ತೀಯಮ್ಮ ಹಂಗೇನು? ಹಾಂ, ಬಂದು ಕೇಳೋಣ ಮಾಡೋಣ ಅಂಬಲ್. ನಿಂಗೇನೇನು ಬೇಡಮ್ಮಂಗೆ ಸುಮ್ಕಿರ್ತೀಯ? ನಾವು ಒಬ್ರು ಕೇಳಿ ನಿಷ್ಠುರ ಆಗ್ಬೇಕು ನಾವು. ನಾನು ಬರಲ್ಲ. ನಾವ್ಯಾಕೆ ಬರೋಣ? ನಾನು ಯಾವ ದೇವ್ರ ಗುಡಿಯಾಕು ಬರಲ್ಲಪ್ಪ. ನಾವು ಅವೆಲ್ಲ ನಾನು ಇಲ್ಲೋಡು, ನನ್ನ ನನ್ನ ನಾನು ಇದ್ರಾಗೆ ಮಾಡಲ್ಲ. ನಾಣೆ ಪ್ರಮಾಣ ಅಂಥವೆಲ್ಲ ಅಂದ್ರೆ ನನಗೆ ಇಷ್ಟನೇ ಆಗಲ್ಲ. ನಾನು ಹಂಗೆಲ್ಲ ಮಾಡೋಕ್ಕೂ ಹೋಗಲ್ಲ. ಹ್ಞೂ, ನಾನು ಹಂಗೆಲ್ಲ ಆಣೆ ಪ್ರಮಾಣ ಮಾಡೋಕೆ ಹೋಗಲ್ಲ ಕಣಪ್ಪ. ನಾನು ಹಂಗೆಲ್ಲ ಮಾಡಲ್ಲ. ಹ್ಞೂ, ಬೇಕಿದ್ರೆ ನೀನು ಹೋಗಿ ಮಾಡ್ಕೆ ಹೋಗು. ಹ್ಞೂ, ಅಷ್ಟೇನೆ. ನನ್ನ ನೀನು ಕರಿಬೇಡ. ಆಣೆ ಪ್ರಮಾಣ ಇವೆಲ್ಲ ನನ್ನ ಹತ್ರ ನಡೆಯಲ್ಲ, ನಾನು ಮಾಡೋದು ಇಲ್ಲ ಇಂಥ ಆಣೆ ಪ್ರಮಾಣ ಎಲ್ಲ. ಹ್ಞೂ, ನನ್ಗೆ ಹೇಳ್ಬೇಡ ನೀನು. ನನ್ನ ಕೇಳೋ ಅಂಥದ್ದೇನಿಲ್ಲ. ನನ್ನ ಯಾಕೆ ಕೇಳ್ತೀಯ? ನನ್ನ ಕೇಳಬೇಡ. ಹ್ಞೂ, ಯಾರಿಗೆ ಕೊಟ್ಟಿದ್ಯಾ ಹೋಗು. ನನಗೆ ಮಾತ್ರ ನೀನು ದುಡ್ಡು ಕೊಟ್ಟಿಲ್ಲ. ಹ್ಞೂ, ನಂದೇ ನಂದೇ ಬರ್ಬೇಕು ಕೂಲಿ ದುಡ್ಡು ಅಂದಮೇಲೆ ನಾನು ಯಾಕೆ ಬರೋಣ? ನಾನು ಬರಲ್ಲಪ್ಪ. ಇಲ್ಲಪ್ಪ, ನಾನು ಬರಲ್ಲ. ಕರ್ಕೊಂಡು ಹೋಗ್ತೀವಿ. ಹ್ಞೂ, ಕರ್ಕೊಬತ್ತೀವಿ ಊರ್ನಾಗ ಯಾರನ್ನ ದೊಡ್ಡ ನಾ ಕರ್ಕೊಂಬಂದು ಖಾಲಿ ಹಾಕ್ತೀವಿ. ಒಟ್ಟೊಂದು ದುಡ್ಡು ಕಣೆ ನಾವು ಕೂಲಿ ಮಾಡಿರೋ ದುಡ್ಡು. ನೀನು ಆ ಈಗ ಸೊಡಮ್ಮ, ನೀನು ಎಲ್ರಾಗ ಒಂದು ಒಪ್ಕೆ, ಇಲ್ಲಾಂದ್ರೆ ಅಣ್ಣೆ ಕೊಟ್ಟೈತೆ ಅಂತ ಒಪ್ಕೆ, ಇಲ್ಲಾಂದ್ರೆ ಬಂದು ಆಣೆ ಪ್ರಮಾಣ ಮಾಡು. ಎಲ್ರಾಗ ಒಂದು ಮಾಡ್ಬೇಕು ನೀನು. ಹ್ಞೂ, ಎಲ್ರಾಗ ಒಂದು ಮಾಡಿರ್ ಮಾತ್ರ ಸುಮ್ಮನಿರ್ತೀವಿ ನಾವು. ಏನು ಸುಮ್ಕಿರಲ್ಲ. ಎಷ್ಟೊಂದು ದುಡ್ಡು ನಾವು. ಅಲ್ಲ, ಯಾರ್ದೇ ಆಗಲಿ ದುಡ್ಡು ದುಡ್ಡೇನೆ. ಅದಕ್ಕೆ ಕೇಳ್ತಾರಮ್ಮ ಕೂಲಿ ಮಾಡಿರೋ ದುಡ್ಡು. ಅದಕ್ಕೆ ಹ್ಞೂ ಕೂಲಿ ಮಾಡಿರೋದಲ್ಲ ಎಂತರ್ಗೆ ಆಗಲಿ ಬೇಜಾರಾಗುತ್ತೆ ಕಣ್ ಸೋಡಮ್ಮ. ಏ ಮರಮ್ಮ, ನಿನ್ನಂತಳ ಅರ್ಥ ಮಾಡ್ಕೊಂತೀಯ, ನೀನು ಸುಮ್ಮನಿರ್ತೀಯ? ಹ್ಞೂ, ಇವ್ರು ನೋಡಿ ಆಡೋದ ಹೆಂಗೆ ಆಡ್ತಾರೆ? ಹಾಂ, ಏನೋನ ನನ್ನ ಮೇಲೆ ಒದಿಯೋರಂಗೆ ಬತ್ತವ್ರಿ. ಹ್ಞೂ, ಏ ಕೊಟ್ಟಿಲ್ಲ ಇವಯ್ಯ, ಏನು ಸುಳ್ಳು ಹೇಳ್ತಾನೆ ನೋಡು, ಎಲ್ಲ ಲಾಸ್ ಮಾಡ್ಕೊಂಡವ್ನಿ. ಹ್ಞೂ, ಹೊಲ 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 ಅಂತೇಳಿ ಹೊಲ್ದಕ್ಕೆ ಹಾಕಿ ಎಲ್ಲ ಲಾಸ್ ಮಾಡ್ಕೊಂಡು ನನ್ನ ಮೇಲೆ ಹಿಂಗೆ ಹೇಳಿರಿ. ಹಾಂ, ಕೊಟ್ಟಿದ್ದೆ ಬಳಸ್ಕೊಂಡೈತಿ ಯಮ್ಮ ಅಂತ ಹೇಳಿ. ನಾನು ಬರಲ್ಲಪ್ಪ, ನಾವೆಲ್ಲ ಆಣೆ ಪ್ರಮಾಣ ಮಾರಲ್ಲ, ನಮಗೆ ಇರೋದು ನನ್ನ ಹುಡುಗರು. ಹ್ಞೂ, ನಾವು ದೇವ್ರ ಮೇಲೆಲ್ಲ ಆಣೆ ಪ್ರಮಾಣ ಮಾಡಿ ಒಟ್ಟು ನಾವೆಲ್ಲ ಇಲ್ಲದ್ದು ಇದು ಮಾಡ್ಕೊಂಬಂಗಿಲ್ಲ, ನಾವು ಬರಲ್ಲ. ಹ್ಞೂ, ಅಷ್ಟೇ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ನಾವು ಬರಲ್ಲ, ನಾವು ಹಂಗೆ ಹೇಳೋದೇ ಇಲ್ಲ, ನಾವೇನು ಕೇಳೋದೇ ಇಲ್ಲ ಅಷ್ಟೇ. ಹೆಂಗನ ಮಾಡ್ಕೆ ನೀನು. ಹ್ಞೂ, ನಮಗೇನು ಹೇಳ್ಬೇಡ ನೀನು ಅಷ್ಟೇನೆ. ಹ್ಞೂ, ಅಲ್ಲ ನಮ್ಮನ್ನೊಳೆ ನೀನು ಆಣೆ ಪ್ರಮಾಣ ಮಾಡು ಅಂತ, ನಮ್ಗಿರೋದೊಂದು ಒಂದು ಹುಡುಗಿ. ಹ್ಞೂ, ನಾವು ಆಣೆ ಪ್ರಮಾಣ ಮಾಡಲ್ಲಂಬ.
ಅಲ್ಲ ಮತ್ತೆ ಒಪ್ಕೋಬೇಕು ನೋಡು, ನೀನು ಅದಕ್ಕೂ ಒಪ್ಪಲ್ಲ ಇದಕ್ಕೂ ಒಪ್ಪಲ್ಲ ಅಂದ್ರೆ ಮತ್ತೆ ಹೆಂಗಮ್ಮ ಸರಿಯಾಗುತ್ತೆ? ಹಾಂ, ನನ್ಗೆ ಬಾ ಇವಾಗ. ನಿನ್ಗೆ ಯಾಕೆ ಕಳ್ಳರಿಗೆ ಯಾಕಮ್ಮ ಈಗ ಕಳ್ತನ ಮಾಡಿಲ್ಲ ಅಂದಮೇಲೆ ಇವಾಗ ಕಳ್ಳರಿಗೆ ಯಾಕೆ ಭಯ? ಕಳ್ತನ ಮಾಡಿಲ್ಲ ಅಂದಮೇಲೆ ಭಯ ಯಾಕೆ? ಹಾಂ, ಕಳ್ತನ ಮಾಡಿರೋ ಕಳ್ಳರಿಗಾದ್ರೂ ಭಯ ಇರುತ್ತೆ. ಹಾಂ, ನಿಂಗೆ ಕಳ್ತನ ಮಾಡಿಲ್ಲ ಏನಿಲ್ಲ, ನಿನ್ಗೆ ಯಾಕಮ್ಮ ಭಯ? ಇವಾಗ ಬಾ, ಬಂದು ಅದೇನು ಅಂತ ಹೇಳಿ ಮಾತಾಡಿ ಬರಂತ ಬಾ ಇಲ್ಲಿ. ಹ್ಞೂ ಬಾ ಹೋಗೋಣ. ಅದೇನು ದೇವ್ರ ಗುಡಿ ಮುಂದಕ್ಕೆ ಹೋಗಿ ಪ್ರಮಾಣ ಮಾಡಿ ಬರ್ಮಂತ ಬಾ. ಹ್ಞೂ ತೀರಾ ಹಂಗೇನ ಕೊಟ್ಟಿಲ್ಲ ಅಂತ ಅಂದ್ಬಿಡು, ನಾನು ಬೇಕಾದ್ರೆ ಕೊಡ್ತೀನಿ. ಇನ್ನು ಯೋಟಾದ್ರೂ ಪರವಾಗಿಲ್ಲ, ಕೂಲಿಯಾರ್ದು ಮಾತ್ರ ನಾನು ಒಂದು ರೂಪಾಯಿ ತಿನ್ನಬಾರ್ದು, ಅವ್ರು ಬೇಜಾರಾಗಬಾರ್ದು, ಅವ್ರು ಕಷ್ಟಪಟ್ಟು ಮಾಡಿರ್ತಾರೆ. ಇವಾಗ ಬರೋದು ಏನೈತೆ ಬೇಕಾದ್ರೆ ನಾನೆಲ್ಲ ಅವ್ರಿಗೆ ಕೊಟ್ಬಿಡ್ತೀನಿ. ಬಾ ಹೋಗೋಣ, ಬಾ ಹೋಗೋಣ. ಹ್ಞೂ ಅಷ್ಟೇ, ನಿಂದು ಕೊಡ್ತೀನಿ, ನಿನ್ನ ಕೂಲಿನೂ ಕೊಡ್ತೀನಿ ನಾನು, ಎಲ್ಲರದ್ದು ಕೊಡ್ತೀನಿ.
ಸರಿ ಆಯ್ತು ಹೇಳಿ ನಡಿ ಹೋಗೋಣ. ಹ್ಞೂ ನಾವಂಥದ್ದೇನು ಮಾಡಿಲ್ಲಪ್ಪ, ನಾವು ಯಾರ್ದೇನು ತಿಂದಿಲ್ಲ, ನಾವು ಯಾರಿಗೇನೀಗ ನಾವು ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಏನಿಲ್ಲ. ಬಾ ಅಲ್ಲಿ ಆ ಅಣ್ಣಗೆ, ಹ್ಞೂ ಭೂತಣ್ಣಗೆ ದೇವ್ರು ಬರುತ್ತೆ. ಹ್ಞೂ ಬಾ ಹೋಗೋಣ ಅಲ್ಲಿಗೆ. ಆ ಅಣ್ಣ ಇಂತಾಗೆ ನೀನು ಆ ಅಣ್ಣನ ಮುಂದೆ ಹೇಳು. ಹಾಂ, ಅವತ್ತು ದೇವ್ರು ಬರುತ್ತಲ್ಲ, ದೇವರೇ ಹೇಳುತ್ತೆ ಬಾ. ಹ್ಞೂ ಆ ಅಣ್ಣ ಮೈ ಮೇಲೆ ದೇವ್ರು ಬರುತ್ತೆ. ಅಯ್ಯೋ ದೇವ್ರೆ, ಹ್ಞೂ ಭೂತಣ್ಣನ ಮೈ ಮೇಲೆ ಭೂತಪ್ಪ ಬರುತ್ತೆ. ಹ್ಞೂ ಭೂತಪ್ಪ ಬಂದುಬಿಟ್ರೆ ನಾನು ಹೇಳ್ತಾ ಇರೋದು ಸುಳ್ಳು ಅಂತೇಳಿ ಆಮೇಲೆ ಸ್ಯಾಟಿ ತಂಡಯ್ಯಪ್ಪ, ಭೂತಪ್ಪನ ಕೈ ಭೂತಪ್ಪ ದೇವ್ರಿಗೆ ಸಿಕ್ಬಿಟ್ರೆ ಏನಿಲ್ಲ. ಹ್ಞೂ ಅಯ್ಯಪ್ಪ, ಏನಪ್ಪ ಮಾಡೋಣ ಇವಾಗ? ಹ್ಞೂ ಭೂತಪ್ಪ ಗುಡಿ ಮುಂದೆ ಕರ್ಕೊಂಡು ಹೋಗ್ತೀವಿ ಅಂತಾರಲ್ಲ ಇವರು, ಏನು ಮಾಡೋಣ ಇವಾಗ? ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ವಲ್ಲ.
ಬಾರಮ್ಮ, ಅಷ್ಟು ಮಾಡು. ಹ್ಞೂ ಅಷ್ಟೇ, ಅಷ್ಟು ಮಾಡು ನೀನು ಪುಣ್ಯ ಕಟ್ಟಿಗೆ ಬಾ. ಅದೇನು ನೀನು ಬೇಕಾದ್ರೆ ಪ್ರಮಾಣ ಮಾಡು, ದೇವ್ರು ಹೇಳಿ ಬಾ ಹೋಗೋಣ. ಹ್ಞೂ ಅಲ್ಲಿ ದೇವ್ರು ಐತಲ್ಲ, ಬಾ ಹೋಗೋಣ.
ನಾವು ಬರಲ್ಲ ಅಲ್ಲಿಗೆ. ಹ್ಞೂ ಬೇಡ, ಭೂತಪ್ಪ ಬೇಡ, ಇಲ್ಲೇನೆ ಇಲ್ಲೊಂದು ಇದೈತಲ್ಲ, ಇಲ್ಲೊಂದು ದೇವಸ್ಥಾನ ಸಣ್ಣದು, ಅಲ್ಲಿಗೆ ಹೋಗೋಣ ಬರ್ರಿ. ಇಲ್ಲ ಇಲ್ಲ ಇಲ್ಲ, ಭೂತಪ್ಪನ ಗುಡಿ ತಕ್ಕೆ ಬರ್ಬೇಕು ನೀನು. ಹ್ಞೂ ಭೂತಪ್ಪನ ಗುಡಿ ತಕ್ಕೆ ಬರ್ಬೇಕು ಹಣೆ ಪ್ರಮಾಣ ಮಾಡೋಕ್ಕೆ. ಭೂತಪ್ಪನ ಮೇಲೆ ನೀನು ಪ್ರಮಾಣ ಮಾಡ್ಬಾ. ಹ್ಞೂ ಭೂತಪ್ಪ, ಈಗ ಭೂತಪ್ಪ ಅಂದರೆ ಪವರ್ಫುಲ್ ದೇವ್ರು ಬಾ. ಹ್ಞೂ ಭೂತಪ್ಪಗೆ ನೀನು ಹೆದರಿಕೆ ಬೇಕು ಬಾರಿ. ಹ್ಞೂ ಅದಕ್ಕೆ ಅದಕ್ಕೇನು ಬರಲ್ಲ ಅಂತ ಹೇಳ್ತಾ ಇದ್ದೀನಿ ನೋಡಿ, ಎಷ್ಟು ಇರಬೇಡ, ಬೇರೆ ದೇವ್ರಿಗೆ ಹೋಗೋಣ ಅಂತ ಹೇಳ್ತಾಳೆ. ಹ್ಞೂ ನೀನು ಭೂತಪ್ಪನ ಮೇಲೆ ಆಣೆ ಮಾಡ್ಬೇಕು ಬಾ. ಹ್ಞೂ ಬಾ, ಭೂತಪ್ಪ ದೇವರು ಐತೆ, ಆ ಅಣ್ಣಗೆ ದೇವ್ರು ಬರುತ್ತೆ, ಅದು ಏನು ಹೇಳುತ್ತೆ ಆ ಅಣ್ಣನ ಮುಂದೆ ಹೇಳು. ಹ್ಞೂ ಬಾ ಬಾ. ಅಪ್ಪ ಭೂತಪ್ಪ ದೇವ್ರು ಬಂದ್ಬಿಟ್ರೆ ಏನಿಲ್ಲ ಸ್ಯಾಟಿ ಅಪ್ಪ, ಭೂತಪ್ಪ ಪವರ್ಫುಲ್ ದೇವರು. ಹ್ಞೂ ಭೂತಪ್ಪ ದೇವ್ರು ಸಿಕ್ಬಿಟ್ರೆ ನಾನು ಏನಿಲ್ಲ, ನಾನು ಸುಳ್ಳು ಹೇಳ್ಬಿಟ್ರೆ ಅಯ್ಯೋ ಏನೇಂದೆಲ್ಲ ಏನಾಗಲ್ಲ. ಹ್ಞೂ ಹೋಗೋದಂತೆ ಹೋಗೋಣ. ಹ್ಞೂ ಏನು ಮಾಡೋಣ, ಇವರು ಈ ಪಾಟಿ ಬಾಯ್ ಮಾಡ್ತಾರಲ್ಲ, ನಿಂತ್ಕೊಂಡು ನೋಡ್ತಾರೆ, ಅದಕ್ಕೆ ಒಂಥರ ನಾಚಿಕೆದಂಗೆ ಆಗುತ್ತೆ, ಏನು ಮಾಡೋಣ. ಸರಿ ಆಯ್ತು ಹೇಳಿ ಬದ್ ನಡೀರಿ. ಹ್ಞೂ ನಡಿ, ನನಗೆ ಕೊಟ್ಟಿಲ್ಲ ಅಂತ ನಾನು ಪ್ರಮಾಣ ಮಾಡ್ತೀನಿ, ಕೊಟ್ಟೆ ಇದ್ದೆ ಅಂತ ನೀನು ಹೇಳು. ಹ್ಞೂ ಅವಾಗ ಗೊತ್ತಾಗುತ್ತೆ ನಡಿ. ಹ್ಞೂ ಅಲ್ಲೇನು ದೇವ್ರು ಏನು ಬರಲ್ಲ ಬಾ ಇವತ್ತು. ಹ್ಞೂ ಸುಮ್ಮನೆ ಪ್ರಮಾಣ ಮಾಡಿ, ಪ್ರಮಾಣ ಮಾಡಿಸಿ ಕರ್ಕೊಂಬರೋಣ, ಅಲ್ಲೇನೇನು ದೇವ್ರು ಬರಲ್ಲ ಏನಿಲ್ಲ ಬಾ. ಹ್ಞೂ ಏಳಿರ್ ಮಾತ್ರ ಬರುತ್ತೆ, ಏನಾನ ಪೂಜೆ ಪೂಜೆ ಮಾಡಿಸಿ ಏನಾನ ನಾವು ಹೇಳ್ಕೆ ಪಳ್ಕೆ ಕೇಳ್ತೀವಿ ಅಂದರೆ ಮಾತ್ರ ದೇವ್ರು ಬರುತ್ತೆ, ಇಲ್ಲಾಂದ್ರೆ ಏನು ಬರಲ್ಲ ಅಷ್ಟೇ. ಧೈರ್ಯವಾಗಿ ಹೋಗ್ತೀನಿ, ಇವತ್ತೇನು ಬರಲ್ಲ ದೇವರು ಮೈ ಮೇಲೆ ಅಂತ ಅನ್ಕೊಂಡಿದ್ದೀನಿ, ಹೋಗಿ ಹೇಳ್ತೀನಿ ನಾನು. ಹ್ಞೂ ಕೊಟ್ಟಿಲ್ಲ ಅಂತ ಹೇಳಿ ಏನು ನಾನು ಇನ್ನೇನು ಮಾಡೋಣ, ಎಲ್ಲ ನಿಂತ್ಕೊಂಡು ನೋಡ್ತಾರೆ, ಹೋಗಿ ಸುಮ್ಮನೆ ಹಂಗೆ ದೇವ್ರೆ ಅಂತ ಹೇಳಿ ತಪ್ಪಾಯ್ತಪ್ಪ ಅಂದ್ಕೊಂಡು ನಾನು ಏನು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ತೆ ಇವಾಗ. ನನಗೆ ಸುಳ್ಳು ಹೇಳೋಕ್ಕೂ ಆಗ್ತಾಯಿಲ್ಲ, ನಿಜ ಹೇಳೋಕ್ಕೂ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟೈತೆ ಇವಾಗ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.